ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. Welcome back to my YouTube channel. ಎಲ್ಲರೂ ಆರಾಮಾಗಿ ಸೇಫಾಗಿದ್ದೀರಂತ ಭಾವಿಸ್ತೀನಿ. ನಾನು ಕೂಡ ಆರಾಮಾಗಿ ಸೇಫಾಗಿ ಇದ್ದೀನಿ. ಇವತ್ತು ಈವ್ನಿಂಗ್ಸ್ಗೆ ಸ್ನ್ಯಾಕ್ಸ್ಗೆ ಅಂದ್ಬಿಟ್ಟು ಬ್ರೆಡ್ ಪಿಜ್ಜಾನ ಮಾಡ್ತಾ ಇದ್ದೀನಿ. ಯಾವ ಥರ ಮಾಡ್ತೀನಿ ಅಂತ ಅಂದ್ಬಿಟ್ಟು ನಿಮಗೂ ಕೂಡ ತೋರಿಸ್ಕೊಡ್ತೀನಿ. ಜಸ್ಟು ಕ್ಯಾಪ್ಸಿಕಮ್ ಏನೂ ಇರಲಿಲ್ಲ, ಆನಿಯನ್ ಇತ್ತು, ಅದಕ್ಕೋಸ್ಕರ onion pizza onion bread pizza ಮಾಡೋಣ ಅಂದ್ಬಿಟ್ಟು ಬ್ರೆಡ್ ಇತ್ತು. ಇನ್ನೇನು ಮಾಡೋದು ಅಂದ್ಬಿಟ್ಟು ಇವಾಗ ಮಾಡ್ತಾಯಿದ್ದೀನಿ. ನೆನ್ನೆನೇ ತರಿಸಿದ್ದೆ, ಅದಕ್ಕೆ ಏನೇನು ಬೇಕು ಅನ್ನೋದನ್ನೆಲ್ಲ. ಹಂಗೂ ಬ್ರೆಡ್ದು ಬೇಸ್ ಬರುತ್ತಲ್ಲ, ಅದನ್ನು ತರಿಸ್ಬಿಟ್ಟು ಮಾಡೋಣ ಅಂತ ಅಂದ್ಕೊಂಡೆ. ಬಟ್ ಬೇಡ, ಬ್ರೆಡ್ಡೇ ಇದೆಯಲ್ಲ, ಮತ್ತಿನ್ನು ಅದು ವೇಸ್ಟ್ ಆಗುತ್ತೆ ಅಂತ ಅಂದ್ಬಿಟ್ಟು ಅದರಲ್ಲೇ ಮಾಡೋಣ ಅಂತ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ತುಂಬಾ ಈಸಿಯಾಗಿ ಮಾಡ್ಕೊಬೋದು. ಈವ್ನಿಂಗ್ ಸ್ನ್ಯಾಕ್ಸ್ಗೆ ಬೆಸ್ಟ್ ಅಂತಲೇ ಹೇಳ್ಬೋದು. ಇವಾಗ ಆಲ್ರೆಡಿ ಎಲ್ಲ ರೆಡಿ ಮಾಡಿದ್ದೀನಿ, ನಿಮಗೂ ತೋರಿಸ್ತೀನಿ. ನೀವು ಒಂದ್ಸಲ ಮನೇಲಿ ಟ್ರೈ ಮಾಡಿ. ಈ ಮೈದಾ ಎಲ್ಲ ಮಿಕ್ಸ್ ಮಾಡಿ ಮಾಡೋದಕ್ಕಿಂತ, ಬ್ರೆಡ್ ಬೇಸಲ್ಲೆಲ್ಲ ಮಾಡೋದಕ್ಕಿಂತ I think ಇದು ಬೆಸ್ಟು. ಅದಕ್ಕೆ ಹೋಲ್ಸ್ಕೊಂಡ್ರೆ ಬೆಸ್ಟು. ಅದು ಇಲ್ಲಾಂದರೆ ನಾರ್ಮಲ್ದು ವೀಟದ್ದು ಬರುತ್ತೆ ನೋಡಿ ಬ್ರೆಡ್, ಅದ್ರಲ್ಲಿ ಮಾಡಿದ್ರೆ ಇನ್ನೂ ಬೆಸ್ಟ್ ಅಂತಲೇ ಹೇಳ್ಬೋದು. ನನ್ನ ಹತ್ರ ಅದು ಇರಲಿಲ್ಲ, ನಾರ್ಮಲ್ ಬ್ರೆಡ್ ಇದೆಯಲ್ಲ ಅದರಲ್ಲೇ ಮಾಡ್ತಾಯಿದ್ದೀನಿ. ಔಟ್ಸೈಡ್ ತರಿಸ್ಕೊಂಡು ತಿನ್ನೋದಕ್ಕಿಂತ I think ಇದು ಬೆಟರ್ ಅಂತಲೇ ಹೇಳ್ಬೋದು, ಮನೇಲಿ ಮಾಡ್ಕೊಂಡು ತಿನ್ನೋದು. ಈಸಿಯಾಗಿ ಬ್ರೆಡ್ ಪಿಜ್ಜಾ ಯಾವುದೇ ರೀತಿ ಮಾಡೋದು ತೋರಿಸ್ತೀನಿ, ಬನ್ನಿ.
ಇವಾಗಿನ ವೆದರ್ಗಂತೂ ಏನಾದ್ರೂ ತಿಂತಾ ಇರಬೇಕು ಅಂತ ಅನ್ನಿಸ್ತಾ ಇರುತ್ತೆ. ಬಟ್ ಆ ಔಟ್ಸೈಡ್ ನಾವು ತೊಗೊಂಡು ತಿನ್ನೋದಕ್ಕಿಂತ ಮನೆಯಲ್ಲಿ ಮಾಡ್ಕೊಂಡು ಇಷ್ಟು ತಿನ್ನೋಕ್ಕೆ ಇಷ್ಟಪಡೋರು ಮನೇಲಿ ಈ ಥರ ಸ್ವಲ್ಪ ಹೆಲ್ದಿಯಾಗಿ ಮಾಡಿಕೊಂಡು ತಿನ್ಬೋದು. ನನಗೂ ಕೂಡ ಏನಾದರೂ ತಿನ್ನಬೇಕು ಅಂತ ಅನ್ನಿಸ್ತಾನೇ ಇರುತ್ತೆ. ನಾನು ಜಾಸ್ತಿ ನಂಗೆ ಫುಡ್ ಅಂದರೆ ನನಗೆ ತುಂಬಾ ಇಷ್ಟ ಆಗುತ್ತೆ. ಫುಡ್ ಲವರ್ಸ್ ಯಾರ್ಯಾರು ಇದ್ದೀರಾ ಕಾಮೆಂಟ್ ಮಾಡಿ, ಮತ್ತು ಪಿಜ್ಜಾ ಲವರ್ಸ್ ಯಾರ್ಯಾರು ಇದ್ದೀರಾ ಅವರು ಕೂಡ ಕಾಮೆಂಟ್ ಮಾಡಿ. ತುಂಬ ಜನಕ್ಕೆ ಪಿಜ್ಜಾ ಎಲ್ಲ ಇಷ್ಟ ಆಗುತ್ತೆ. ಅದು ಇವಾಗಿನ ಮಕ್ಳಿಗಂತೂ ಪಿಜ್ಜಾ ಅಂದರೆ ಸಖತ್ ಇಷ್ಟ ಆಗುತ್ತೆ. ಅದೇನು ಅದರಲ್ಲಿ ಅಷ್ಟೊಂದು ಲವ್ ಅಂತ ಗೊತ್ತಿಲ್ಲ. ದೊಡ್ಡವರಿಂದ ಚಿಕ್ಕವ್ರವರೆಗೂ ಪಿಜ್ಜಾ ಅಂದರೆ ಇಷ್ಟಪಡ್ತಾ ಇಷ್ಟಪಟ್ಟು ತಿಂತಾರೆ. ನಾನು ಕೂಡ ಅಷ್ಟೇ ಪಿಜ್ಜಾ ಲವರ್. ಬಟ್ ಅಷ್ಟಾಗಿ ನಾನು ಪಿಜ್ಜಾನ ಅವಾಯ್ಡ್ ಮಾಡ್ತೀನಿ. ಯಾವಾಗ ಒಂದು ಮಂತ್ಲಿ ಒನ್ಸು ಯಾವಾಗಾದರೂ ಸ್ವಲ್ಪ ರೇರಾಗಿ ತಿನ್ನೋಕ್ಕೆ ಇಷ್ಟಪಡ್ತೀನಿ. ಇಷ್ಟ ಅಂದ್ಬಿಟ್ಟು ಜಾಸ್ತಿ ತಿಂದರೆ ಅದು ಆಮೇಲೆ ಕಷ್ಟ ಆಗಿಬಿಡುತ್ತೆ ಅಂದ್ಬಿಟ್ಟು ಈ ಥರ ಯಾವಾಗಾದರೂ ನನಗೆ ಟೈಮ್ ಸಿಕ್ಕಿದಾಗ, ಮನೇಲಿ ಎಲ್ಲ ಥರ ಇಂಗ್ರೀಡಿಯೆಂಟ್ಸ್ ಇದ್ದಾಗ ಮಾಡ್ಕೊಂಡು ತಿನ್ನಬೇಕು ಅಂತ ಅನ್ನಿಸ್ದಾಗ ಡೆಫಿನೆಟ್ಲಿ ನಾನು ಮನೇಲಿ ನಾನು ಏನು ಬೇಕಾದ್ರೂ ಅಷ್ಟೇ ನಾನು ಮನೇಲೇ ಕೂತ್ಕೊಂಡು ಮನೇಲೇ ಮಾಡಿಕೊಂಡು ತಿಂತೀನಿ ಆಲ್ಮೋಸ್ಟ್ ಆಲು.
ಸರಿ, ಪಿಜ್ಜಾನ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು ಟ್ರೈ ಮಾಡ್ತಾಯಿದ್ದೆ. ನಾನು ಒಂದ್ಸಲಿನೂ ಮಾಡಿರಲಿಲ್ಲ. ನಾರ್ಮಲ್ ಸ್ಯಾಂಡ್ವಿಚ್ ಅದು ಇದೆಲ್ಲ ಮಾಡ್ಕೊತಾಯಿದ್ದೆ. ಬಟ್ ಬ್ರೆಡ್ಡಲ್ಲಿ ಪ್ರಿ ಪಿಜ್ಜಾನ ಪ್ರಿಪೇರ್ ಮಾಡ್ತಾಯಿರೋದು ಇದೇ ಫಸ್ಟ್ ಟೈಮ್. ಯಾವ ಥರ ಬರುತ್ತೆ ಏನು ಅಂತ ಅಂದ್ಕೊಂಡಿದ್ದೆ, ಬಟ್ ಎಲ್ಲ ಚೆನ್ನಾಗಿ ಬರುತ್ತೆ. ಡೆಫಿನೆಟ್ಲಿ ಮಾಡಿಕೊಂಡು ತಿನ್ಬೋದು. ಮಕ್ಕಳಿಗೆ ಔಟ್ಸೈಡ್ ಜಂಕ್ ಫುಡ್ಡು ಕೊಡೋದಕ್ಕಿಂತ ಈ ಥರ ಏನಾದರೂ ಮನೇಲಿ ಸ್ವಲ್ಪ ಜಾಸ್ತಿ ವೆಜಿಟೇಬಲ್ಸ್ ಎಲ್ಲ ಹಾಕಿ, ಇದಕ್ಕೆ ಏನೇನು ವೆಜಿಟೇಬಲ್ಸ್ ಹಾಕ್ಬೋದು ಅದನ್ನು ಹಾಕಿ, ಅಥವಾ ಪನ್ನೀರು, ಮಶ್ರೂಮು ಈ ಥರದನ್ನೆಲ್ಲ ಹಾಕಿ ಮಾಡ್ಕೊಬೋದು. ಇದೂ ಅಷ್ಟೇ ರೆಗ್ಯುಲರಾಗಿ ತಿನ್ನಬಾರ್ದು, ಯಾವಾಗಾದರೂ ಒನ್ಸ್ ತಿಂದರೆ ಏನೂ ಆಗೋದಿಲ್ಲ. ಮಂತ್ಲಿ ಟ್ವೈಸ್ ತಿಂದ್ರೂ ಏನೂ ಆಗೋದಿಲ್ಲ. ಯಾಕಂದರೆ ಇದರಲ್ಲಿ ನಾವು ಅಷ್ಟೊಂದೇನು ಮೈದಾ ಅದೆಲ್ಲ ಏನೂ ಹಾಕೋದಿಲ್ಲ ಅಲ್ಲ, ಜಸ್ಟ್ ಬ್ರೆಡ್ಡು, ಅದರಲ್ಲೂ ವೀಟ್ ಬ್ರೆಡ್ ತೊಗೊಂಡ್ರೆ ಇನ್ನೂ ಬೆಸ್ಟ್ ಅಂತಲೇ ಹೇಳ್ಬೋದು. ಇದಕ್ಕೆ ಸ್ವಲ್ಪ ಬಟರ್ ನಾನು ಹಾಕ್ಕೊತಾ ಇದ್ದೀನಿ. I think corn, paneer, capsicum, tomato ಇದನ್ನೆಲ್ಲ ಹಾಕ್ಕೊಬೋದು. ಬಟ್ ನಮ್ಮ ಹತ್ರ ಏನು ಅವೈಲೇಬಲ್ ಇದೆ ಅದರಲ್ಲಿ ಮಾಡ್ಕೊತೀನಿ ಅಂತ ಅನ್ನೋದಿದ್ರೆ ಯಾವುದಾದ್ರೂ ಒಂದನ್ನು ಹಾಕ್ಕೊಬೋದು. ಈರುಳ್ಳಿ ಅಂತೂ ಯಾವಾಗಲೂ ಇದ್ದೇ ಇದ್ದೇ ಇರುತ್ತೆ ಮನೇಲಿ. ಸದ್ಯಕ್ಕೆ ನಮ್ಮಲ್ಲಿ ಆನಿಯನ್ ಇತ್ತು, ಕ್ಯಾಪ್ಸಿಕಮ್ ಇರಲಿಲ್ಲ. ಆದ್ದರಿಂದ ನಾನು ಹಿಂದಿನ ದಿವಸ ಅಂತ ಪನ್ನೀರ್ ಇತ್ತು, ಅದರಲ್ಲಿ ಏನೋ ಗ್ರೇವಿ ಥರ ಮಾಡಿಬಿಟ್ಟು ತಿನ್ಕೊಂಬಿಟ್ವಿ, ಪನ್ನೀರ್ ಇರಲಿಲ್ಲ. ಸರಿ, ಒಂದ್ಸಲ ಟ್ರೈ ಮಾಡೋಣ, ನೆಕ್ಸ್ಟ್ ಟೈಮ್ ಚೆನ್ನಾಗಿ ಬಂತು ಅಂದರೆ ಬೇರೆ ಥರ ಎಲ್ಲ ಥರ ವೆಜಿಟೇಬಲ್ಸ್ನ ಹಾಕಿ ಮಾಡ್ಕೊಳ್ಳೋಣ ಅಂತಂದ್ಬಿಟ್ಟು ಇದನ್ನು ಟ್ರೈ ಮಾಡಿದೆ. ನಮ್ಮಮ್ಮನಿಗೂ ಇಷ್ಟ ಆಯಿತು, ನನಗೂ ಇಷ್ಟ ಆಯಿತು. ಆ್ಯಕ್ಚುಲಿ ನಮ್ಮ ಹಸ್ಬೆಂಡಿಗೆ ಮಾಡ್ಕೊಡೋಣ ಅಂತ ಅಂದ್ಕೊಂಡೆ, ಬಟ್ ಅವತ್ತು ಏನೋ ಔಟ್ಸೈಡಿಂದ ಏನೋ ತೊಗೊಂಡು ಬಂದಿದ್ದರು ಅಂತ ಅಂದ್ಬಿಟ್ಟು ಇದನ್ನು ಮಾಡೋಕ್ಕಾಗಿಲ್ಲ. ಅವ್ರಿಗೊಂದು ಸಲ ಮಾಡಿಬಿಟ್ಟು ಕೊಡಬೇಕು. ಅವತ್ತು ಏನೋ ಇಡ್ಲಿ ಏನೋ ತೊಗೊಂಡು ಬಂದಿದ್ದರು, ಅದಕ್ಕೆ ಇದನ್ನು ಮಾಡ್ಕೊಳ್ಳೋಕ್ಕಾಗಲಿಲ್ಲ. ಮತ್ತು ಗಣೇಶ ದೇವಸ್ಥಾನದಿಂದ ಪ್ರಸಾದ ಬೇರೆ ಬಂದಿತ್ತು, ಅದನ್ನು ಕೂಡ ಇತ್ತಲ್ಲ, ಮತ್ತು ಇದೆಲ್ಲ ಹೆವಿ ಆಗಿಬಿಡುತ್ತೆ ಅಂದ್ಬಿಟ್ಟು ಮಾಡಲಿಲ್ಲ. ಅವ್ರಿಗೊಂದು ಸಲ ಟ್ರೈ ಮಾಡಬೇಕು, ಇದನ್ನು ಟ್ರೈ ಮಾಡಿಸ್ಬೇಕು ಆ್ಯಕ್ಚುಲಿ.
ಅಮ್ಮ ಹೆಂಗಿತ್ತಮ್ಮ?
ಸೂಪರ್ ಆಯಿತು.
ಸೂಪರಾಗಿದೆ ನಿಜ?
ಪಿಜ್ಜಾ ಹಟ್ಗಿಂತ ಚೆನ್ನಾಗಿತ್ತು.
ಹೌದಾ?
ಒಳ್ಳೆ ಟೇಸ್ಟು.
ಹಾಂ ಹೇಳಿ.
ಆರ್ಡ್ರ್ ಮಾಡೋದಕ್ಕಿಂತ ಪಿಜ್ಜಾ ಹಟ್ಟಿಂದ ಅದಕ್ಕಿಂತ ಸೂಪರಾಗಿತ್ತು.
ನಿಜಾಗ್ಲೂ ಮನೇಲಿ ಮಾಡ್ಕೊಂಡು ತಿನ್ಬೋದಾ?
ನಿಜವಾಗ್ಲು. ವಾ, ಅಲ್ಲಿ ತರೋದ್ಕಿಂತ ಮನೇಲೇ ಮಾಡ್ಕೊಂಡು ತಿನ್ಬೋದು.
ನಿಜ ಹೇಳ್ಬೇಕಂದ್ರೆ ನಮ್ಮಮ್ಮನಿಗೆ ಔಟ್ಸೈಡ್ ಫುಡ್ ಅಷ್ಟೊಂದು ಇಷ್ಟ ಆಗಲ್ಲ. ಯಾಕಂದರೆ ಅವ್ರಿಗೆ ಸ್ವಲ್ಪ ಗ್ಯಾಸ್ಟ್ರಿಕ್ ಇರೋದ್ರಿಂದ ಜಾಸ್ತಿ ಸ್ಪೈಸಿ ಮಸಾಲಗಳು, ಉಪ್ಪು ಖಾರ ಎಲ್ಲ ಕಡಿಮೆನೇ ತಿನ್ನೋದು. ಇದು ನಮ್ಮಮ್ಮನಿಗೆ ಇಷ್ಟ ಆಯಿತು. ನಾನು ನಾರ್ಮಲಾಗಿ ಸ್ಯಾಂಡ್ವಿಚ್ ಎಲ್ಲ ಮನೇಲಿ ಮಾಡ್ತೀನಿ, ಒಂದೊಂದು ಸಲ ಔಟ್ಸೈಡಿಂದ ತರಿಸ್ತೀನಲ್ಲ, ಅವಾಗ ಹೇಳ್ತಾ ಇರ್ತಾರೆ, ಇಲ್ಲೇ ಮನೇಲೇ ಮಾಡು, ಔಟ್ಸೈಡ್ ತರಿಸಿ ಅದು ಮಸಾಲೆ ಎಲ್ಲ ಸ್ವಲ್ಪ ಜಾಸ್ತಿ ಇರುತ್ತೆ ಅಂತ ಅಂದ್ಬಿಟ್ಟು ಇದರಲ್ಲೇ ಮಾಡು, ಮನೇಲೇ ಮಾಡು, ಚೆನ್ನಾಗಿರುತ್ತೆ ಅಂತ ಅಂದ್ಬಿಟ್ಟು ಅಂತ ಇರ್ತಾರೆ. ಇದು ಮಾಡಿದ್ದು ಅವ್ರಿಗೆ ತುಂಬಾ ಇಷ್ಟ ಆಯಿತು. ಇವಾಗಂತೂ ಪಾಪು ತುಂಬ ಆಟ ಕಲ್ತ್ಬಿಟ್ಟಿದ್ದಾನೆ. ಕೂತ್ಕೊಳ್ಳೋದಿಲ್ಲ ಅಂತಾನೆ, ನಿಂತ್ಕೊಳ್ಳೋದಿಲ್ಲ ಅಂತಾನೆ, ಎಲ್ಲ ಕಡೆ ಓಡಾಡಬೇಕಂತಾನೆ. ಮತ್ತು ಅವ್ನು ಎತ್ಕೊಳ್ಳೋದೇ ಒಂದು ದೊಡ್ಡ ಕೆಲಸ ಆಗಿರುತ್ತೆ. ಇವಾಗ ಒಂದು ಸ್ವಲ್ಪ ಕಾಂತಿ ಸ್ವೀಟ್ಸಿಂದ ಹೋಳ್ಗೆನ ತರಿಸಿದ್ದೆ. ಸೀರಿಯಸ್ಲಿ ನನಗೊಂಚೂರು ಇಷ್ಟ ಆಗಿಲ್ಲ.
ಡೆಫಿನೆಟ್ಲಿ ನಾನು ನೆಕ್ಸ್ಟ್ ಟೈಮ್ ತರ್ಸೋಕೆ ಹೋಗೋದೇ ಇಲ್ಲ. ಮತ್ತು ಪನ್ನೀರಿತ್ತು, ಪನ್ನೀರ್ ಸಾರಿ ಪಾಲಕ್ ಪನ್ನೀರನ್ನ ಮಾಡಿದ್ವಿ. ಅದನ್ನು ಕೂಡ ರೆಸಿಪಿನ ನಾನು ಶೂಟ್ ಮಾಡಿಲ್ಲ, ಯಾಕಂದರೆ ಆಲ್ರೆಡಿ ನಾನು ತುಂಬ ಸಲ ಹಾಕಿದ್ದೀನಿ. ಅದಕ್ಕೆ ಫ್ರೆಶ್ ಕ್ರೀಮ್ ಒಂದು ನಾನು ಆ್ಯಡ್ ಮಾಡಿದ್ದೀನಿ ಅಷ್ಟೇ. ಮತ್ತು ರಾಗಿ ರೊಟ್ಟಿನೂ ಕೂಡ ಆವತ್ತಿನ ದಿವಸ ಅಲ್ಲ, ನೆಕ್ಸ್ಟ್ ಡೇನು ರಾಗಿ ರೊಟ್ಟಿನ ಮಾಡಿದ್ವಿ. ಇದು ಕೂಡ ಅಷ್ಟೇ ನನ್ನ ಒಂದು ಫೇವ್ರೇಟ್ ಅಂತಲೇ ಹೇಳ್ಬೋದು. ಯಾರಿಗೆಲ್ಲ ರಾಗಿ ರೊಟ್ಟಿ ಇಷ್ಟ ಆಗುತ್ತೆ ಕಾಮೆಂಟ್ ಮಾಡಿ. ಇದ್ರ ಜೊತೆ ಹುಚ್ಚೆಳ್ಳು ಚಟ್ನಿನ ಮಾಡಿದರು. ಹುಚ್ಚೆಳ್ಳು ಚಟ್ನಿ ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ. ಎಷ್ಟೋ ವರ್ಷನೇ ಆಯಿತು ಅಂತ ಅನ್ಬೋದು ಹುಚ್ಚೆಳ್ಳು ಚಟ್ನಿನ ತಿಂದು. ಊರಲ್ಲಿರಬೇಕಾದ್ರೆ ನಮ್ಮ ಅಜ್ಜಿ ಮಾಡ್ತಾಯಿದ್ರು, ಅದೇ ನೆನಪು. ಬಟ್ ಇಲ್ಲಿ ನಾವು ಅವ ಇವಾಗ ಮದುವೆಗೆ ಐದು ವರ್ಷ ಆಯಿತು ಅನಿಸುತ್ತೆ, ಎರಡು ಸಲ ಏನೋ ತಿಂದಿರೋದು ನಾನು ಅಷ್ಟೇ. ಊರಲ್ಲಿ ರೆಗ್ಯುಲರಾಗಿ ಮಾಡ್ತಾಯಿರ್ತಾರೆ, ಏಕೆಂದರೆ ಅಲ್ಲಿ ಬೆಳೀತಾ ಇರ್ತಾರಲ್ವ, ಸೊ ಅದರಿಂದ ಸಿಗ್ತಾ ಇರುತ್ತೆ, ಮಾಡ್ತಾರೆ. ಮತ್ತು ಹುರುಳಿಕಾಳು ಚಟ್ನಿ ಎಲ್ಲ ಮಾಡ್ತಾರೆ, ಅದೊಂಥರ ಫ್ಲೇವರ್ ತುಂಬಾ ಚೆನ್ನಾಗಿರುತ್ತೆ. ಏನೋ ರುಬ್ಬೋ ಕಲ್ಲಲ್ಲಿ ರುಬ್ಕೊಂಡು, ಮಿಕ್ಸಿಯಲ್ಲಿ ರುಬ್ಬೋದಕ್ಕಿಂತ ರುಬ್ಬೋ ಕಲ್ಲಲ್ಲಿ ರುಬ್ಕೊಂಡು ಮಾಡೋದು ತುಂಬಾ ಚೆನ್ನಾಗಿರುತ್ತೆ. ಬಟ್ ಮಿಕ್ಸಿಯಲ್ಲಿನೂ ಇವಾಗ ಅದೆಲ್ಲ ಸ್ವಲ್ಪ ಕಷ್ಟನೇ ಬ್ಯಾಂಗ್ಳೂರಲ್ಲಿ, ಊರಲ್ಲಂದರೆ ಅದೆಲ್ಲ ನಾರ್ಮಲಾಗಿ ಅದೇನೇ ಕರೆಂಟ್ ಇಲ್ಲ ಅಂತಂದರೆ ಆರಾಮ್ಸೆ ಅದರಲ್ಲೇ ನಾವು ಮಾಡ್ಕೊಂಬಿಡ್ಬೋದು. ಏನೇ ರುಬ್ಬೋದಿದ್ರೂ ರುಬ್ಬೋ ಕಲ್ಲಲ್ಲಿ ರುಬ್ಬಿ ಮಾಡಿದ್ರೆ ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ಇದು ಎರಡು ದಿವಸದ ವ್ಲಾಗ್ ಆಗಿರುತ್ತೆ. ಇದೇನಪ್ಪ ನೈಟ್ ಎರಡು ಸಲ ಡಿನ್ನರ್ ಇದೆ ಅಂತ ಅಂದ್ಕೋಬೇಡಿ, ಅದಕ್ಕೋಸ್ಕರನೇ ಹೇಳ್ತಾ ಇದ್ದೀನಿ. ರಾಗಿ ರೊಟ್ಟಿ ನನಗೆ ತುಂಬಾ ಇಷ್ಟ ಆಗುತ್ತೆ. ಹುಚ್ಚೆಳ್ಳು ಚಟ್ನಿ ಮಾಡಿದರು. ಇದಕ್ಕೆ ಜಸ್ಟು ಏನು ಸಬ್ಸಿಗೆ ಸೊಪ್ಪು, ಆನಿಯನ್ನು ಮತ್ತು ಜೀರಿಗೆ, ಉಪ್ಪು ಇದಿಷ್ಟು ಹಾಗೆ ಕಲಸಿ ಮಾಡಿದ್ದಾರೆ. ನೆಕ್ಸ್ಟ್ ಡೇ ಒಂದು ನಾನ್ ಬ್ರೈಡಲ್ ಇತ್ತು, ಗೃಹ ಪ್ರವೇಶ ಇತ್ತು. ಅಲ್ಲಿಗೆ makeup ಮಾಡೋಣ ಅಂದ್ಬಿಟ್ಟು ನಮ್ಮ ಮನೆ ಹತ್ರನೇ ಇತ್ತಲ್ಲ ಸರಿ ಅಂದ್ಬಿಟ್ಟು ಒಪ್ಕೊಂಡಿದ್ದೆ. ನಮ್ಮ ಮನೆ ಹಸ್ಬೆಂಡ್ ಕರ್ಕೊಂಡು ಹೋಗಿ ಹೋಗ್ತಾಯಿದ್ರು ಬೆಳಗ್ಗೆ. ಅಲ್ಲಿ ಪುಟಾಣಿದು ನಾಯಿ ಮರಿಗಳಿದ್ವು, ಬೆಳಗ್ಗೆ ಬೇಗನೆ ಹೋಗಿದ್ವಿ. ಮತ್ತು makeup ನೆಲ್ಲ ಮುಗಿಸಿ, ಹೇರ್ ಸ್ಟೈಲು ಕೂಡ ಮುಗಿಸಿ ಹೇಗೆ ಬಂತು ಅಂತ ಕಾಮೆಂಟ್ ಮಾಡಿ. ಹೇರ್ ಸ್ಟೈಲ್ ನಿಮ್ಗೇನಾದರೂ ಇಷ್ಟ ಆಯಿತು ಅಂದರೆ ನೀವು ಕೂಡ ಬುಕ್ ಮಾಡ್ಕೊಬೋದು. ಅಲ್ಲೇ ಟಿಫನ್ನು ಕೂಡ ಮಾಡಿ ಮತ್ತು ಇನ್ನೊಂದಿಬ್ಬರಿಗೆ ಹೇರ್ ಸ್ಟೈಲು ಮತ್ತು ಸಿಂಪಲಾಗಿ makeup ನ ಮಾಡಿ ಮತ್ತು ಅಲ್ಲಿಂದ ವಾಪಸ್ ಮನೆಗೆ ಹೊರಟೆ. ಸ್ವಲ್ಪ ಲೇಟ್ ಆಗ್ತಾಯಿತ್ತು ಅಂದ್ಬಿಟ್ಟು ನಮ್ಮ ಹಸ್ಬೆಂಡನ್ನ ಮನೆಗೆ ಕಳಿಸಿದ್ದೆ. ನಾನು ಮತ್ತೆ ಆಟೋದಲ್ಲಿ ಹೋಗ್ಬಿಡೋಣ, ಏನು ಅಷ್ಟೊತ್ತು ತನಕ ವೆಯ್ಟ್ ಮಾಡಿದ್ರೆ ಆಗಲ್ಲ ಅಂದ್ಬಿಟ್ಟು.